ಎಂತದ್ದು ಆ ಕಡೆ ಏನೋ ಕಾಣ್ತಾ ಉಂಟಲ್ಲ, ಏನು ಚಂದ?
ಅಣ್ಣ, ಮುಂದುವರಿತಾ ಮುಂದುವರಿತಾ ಬಂದವರು ನಾವು ನೋಡ್ತಾ ಇದ್ದೇವೆ.
ಹಾ, ನೋಡ್ತಾ ಇದ್ದೇನೆ.
ಆ ಕಡೆಯಲ್ಲಿ ನೋಡಿದ್ಯಾ?
ಹಾ ಹಾ, ಎಂತವರ ಮನವನ್ನು ಸೂರೆಗೊಳ್ಳುವಂತ ಆಹಾ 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 ನೋಡುವಾಗ ಇದೇನಿರ್ಬೋದು?
ಹೌದು.
ಅಚಾತುರ್ಯವನ್ನು ಕಾಣ್ತಾ ಇದ್ದೇವೆ. ಯಾಕಾಗಿ ಹೇಳು?
ಯಾಕೆಣ್ಣ?
ನಮ್ಮ ನಾಡಿನಲ್ಲಿ ಇಂಥದ್ದನ್ನೆಲ್ಲ ಕಂಡದ್ದಲ್ಲ.
ಆಹಾ.
ಆದರೆ ಯಾವುದೋ ಒಂದು ಪ್ರಾಣಿ ಆ ಕಡೆ ಈ ಕಡೆ, ಈ ಕಡೆಯಿಂದ ಆ ಕಡೆ ತಿರುಗಾಟ ಮಾಡುತ್ತಾ ಇದೆ.
ಆ ಆ ಆ ಸತ್ಯ.
ಈ ಪ್ರಾಣಿಯನ್ನು ಕಾಣುವಾಗ ಇಷ್ಟೊತ್ತಿಗೆ ನಮ್ಮ ನಾಡಿನಲ್ಲಿ ಈ ಪ್ರಾಣಿಯನ್ನು ಬಿಟ್ಟದ್ಯಾರು?
ಆ ಆ ಆ ಅಣ್ಣ, ಇದನ್ನ ಸರಿಯಾಗಿ ಗಮನಿಸುತ್ತಾ ಇದ್ರೆ ಇದು ನಮ್ಮ ನಾಡಿನ ಪ್ರಾಣಿ ಅಲ್ಲ.
ಹಾ ಹಾ, ಛೇ, ನಮ್ಮ ಕ್ಷೇತ್ರದಲ್ಲಿ ಇಂಥದ್ದಲ್ವೇನು?
ಆದ್ರೆ ಇದ್ರು ಇಷ್ಟೊತ್ತಿಗೆ ಬಿಡುವುದಿಲ್ಲ ಅಲ್ವಾ?
ಹಾ, ಅತ್ತೆ ಅಲ್ವಾ?
ಹೌದೌದು. ಆ ಆ ಆ ಹ್ಮ್ ಆ
ಹಾಗಾದ್ರೆ ಇದು ಯಾವ ಪ್ರಾಣಿ? ನೋಡು ನೋಡು ನೋಡು, ಕಾಣುವಾಗ ಎಷ್ಟು ಅಂದ, ಎಷ್ಟು ಚಂದ, ಇನ್ನೊಬ್ಬರ ಮನಸ್ಸನ್ನು ಸೂರೆಗೊಳ್ಳುವಂತ ಪ್ರಾಣಿ.
ಸತ್ಯ.
ಇದನ್ನು ಕಾಣುತ್ತಲಿರುವುದಲ್ಲ, ಬಂದಿರುವುದು ನಮ್ಮ ಹೊಲಕ್ಕೆ.
ಆಹಾ. ಹ್ಮ್ ಆ ಹ್ಮ್
ಅದನ್ನು ಕಾಣುವಾಗ ನಾವು ನೋಡಿದ್ದೇವೆ, ಅಶ್ವಮೇಧದ ತುರಗದ ತದ್ರೀತಿಯಲ್ಲಿ ಶೋಭಿಸ್ತಾ ಉಂಟು.
ಆ ಸತ್ಯ.
ನಮ್ಮ ಜಿಜ್ಞಾಸೆ ಎನ್ನುವುದು ನಮ್ಮಲ್ಲೇ ಜಿಜ್ಞಾಸೆಯಾಗಿ ಉಳಿಯಬಾರದಾದ್ರೆ, ನಮ್ಮ ಪ್ರಶ್ನೆಗೆ ನಿರರ್ಗಳವಾಗಿ ಉತ್ತರ ಸಿಗಬೇಕಾದ್ರೆ ಅದರ ಹಣೆ ಮೇಲೆ ನೋಡಿದ್ದೇನು?
ಆ ಆ ಆ ಏನು ಲೇಖನ ಕಾಣಿಸುತ್ತಾ ಉಂಟು.
ಫಲಕ ಒಂದು ತೂಗಾಡುತ್ತಾ ಉಂಟು.
ಹೌದೌದು,
ಅದರಲ್ಲಿ ಏನಾದ್ರೂ ಒಂದು ವಿಶೇಷ ಇದ್ದರೆ ಇರಬಹುದು.
ಇರಲೇಬೇಕು.
ಇಷ್ಟು ದಿವಸ ನಿನಗೇನೂ ಕೆಲಸ ಹೇಳಿಲ್ಲ ನಾನು.
ನೀನು ಬಂದ ಮೇಲೆ ಕೆಲಸವೇ.
ಇವತ್ತು ನಿನಗೊಂದು ನಾನು ಕೆಲಸ ಹೇಳ್ತೇನೆ.
ಅವಕಾಶ ಯಾವ ರೀತಿ ಅಣ್ಣ?
ಹಾ, ಹೋಗಿ ಆ ತುರಗವನ್ನು ಕಟ್ಟು, ಅದರ ಹಣೆಯಲ್ಲಿರುವಂತಹ ಫಲಕವನ್ನು ಕೊಂಡು ಏನು ವಿಚಾರ ಎನ್ನುವುದಾಗಿ ಹೇಳು.
ಕಟ್ಟಿ ಆ ನಿರೀಕ್ಷೆ.
ಸ್ವಸ್ತಿ ಶ್ರೀ ಸಾಕೇತ ಪುರಪತಿ. ಸ್ವಸ್ತಿ ಶ್ರೀ ಸಾಕೇತ ಪುರಪತಿ ಜಗತಿ ಸಮಸ್ತ ಒಡೆಯ ರಾಮನೋ, ಸಮಸ್ತ ಒಡೆಯ ರಾಮನೋ. ಒತ್ತು ಮಾಯ ವೇದವನು ಗೈವ, ಒತ್ತು ಮಾಯ ವೇದವನು ಗೈವ, ದೇವ ದೇವೋತ್ತಮ ತವ ಪದವಿ.
ಅಣ್ಣ, ನೀನು ಹೇಳಿದ ಹಾಗೆ.
ಯೋಚನೆ ಮಾಡಬೇಡ, ನಿನಗೆ ಪೂರ್ಣವಾಗಿ ಅವಕಾಶ ಉಂಟು.
ಆ ಹೌದಾ?
ಇವತ್ತು ಎಷ್ಟು ಬೇಕು ವಿಸ್ತಾರವಾಗಿ, ಯಾರಿಲ್ಲ ನನಗಾದ್ರೂ ಒಂದು ಅರ್ಥ ಆಗುವಂತ ರೀತಿಯಲ್ಲಿ ಹೇಳು.
ಆ ಆ ಅಣ್ಣ, ಅದು ನಿಮಗೆ ಅರ್ಥ ಆಗದ ರೀತಿಯಲ್ಲಿ ಓದಿದ ಮತ್ತೆ ಆಹಾ, ಅಲ್ವೇ ಅಲ್ಲ, ನಮ್ಮಷ್ಟು ಜಾಣ ಮತ್ತೊಬ್ಬರಿಲ್ಲ.
ಅಲ್ವಾ? ಹೆಡ್ಡನಾದರೆ ಅರ್ಥ ಆಗುದಿಲ್ಲ. ನಾವು ಹೆಡ್ಡರ? ಮತ್ತೆ ನೀನು ಏನೇ ಹೇಳಿದ್ರು ನಾವು ಅರ್ಥ ಮಾಡಿಕೊಳ್ತೇವೆ.
ಆದ್ರೆ ಖಂಡಿತವಾಗಿಯೂ ಇಲ್ಲ.
ಹಾಗಂತ ನಮ್ಮನ್ನು ನಾವೇ ಹೊಗಳಿಕೊಳ್ಬಾರ್ದು. ಆತ್ಮ ಪ್ರಶಂಸೆ ಎನ್ನುವುದು ಆತ್ಮಹತ್ಯೆಗೆ ಸಮಾನ.
ಸತ್ಯ. ನಮ್ಮನ್ನು ನಾವು ಹೊಗಳಿಕೊಳ್ಳುವಂತಹ ಪ್ರಮೇಯವೇ ಇಲ್ಲಿವರೆಗೆ ಬರಲಿಲ್ಲ.
ಆ ಆದ್ರೆ ಈಗ ಕಾಲ ಕೆಟ್ಟೋಗಿದೆ.
ಏನಣ್ಣ?
ನಮ್ಮನ್ನು ಯಾರೂ ಹೊಗಳುದಿಲ್ಲ, ನಮ್ಮನ್ನು ನಾವೇ ಹೊಗಳ್ಕೊಳ್ಬೇಕು ಬಿಟ್ರೆ ಮತ್ತೆ ಎಲ್ಲ ತೆಗುಳುದು ಬಿಟ್ಟು ಹೊಗಳೋರು ಯಾರಿಲ್ಲ.
ಇರ್ಲಿ ಬಿಡು ಅಣ್ಣ.
ಆ
ತೆಗಳುವ ವರ್ಗ ಮತ್ತೊಂದಾದರೆ ಹೊಗಳುವ ವರ್ಗ ಮತ್ತೊಂದಿರ್ತದೆ.
ಆ ಅಟ್ಟ ನಿಲ್ಲುವವರು ಮೆಟ್ಟಿ ಮೆಟ್ಟಿಲಾಗಿಸಿ ನಾವು ಸಾಧನೆಯನ್ನು ಗೈಯುವವರು ಅಲ್ವಾ?
ಹೌದೌದು. ದ್ವಂದ್ವಮಯವಾಗಿರುವಂತಹ ಪ್ರಪಂಚದಲ್ಲಿ ಹಗಲು ರಾತ್ರಿ, ಸತ್ಯ ಸುಳ್ಳು, ಹಾಗೆಯೇ ಹೊಗಳುವವರಿರುವಾಗ ತೆಗಳುವ ವರ್ಗ ಇದ್ದೇ ಇರುತ್ತದೆ.
ಆ ಆ ಆ ಆ ಆ ನೋಡ ಲೇಖನೋದು.
ಅಣ್ಣ, ನೀನು ಹೇಳಿದ ಹಾಗೆ ಆ ತುರಗವನ್ನು ಬಂಧಿಸಿ ಅದರ ಹೊರಗೆ ಹೇಳಿರುವಂತಹ ಲೇಖನವನ್ನ ಹಿಡಿದು ತಂದಿದ್ದೇನೆ.
ಆ ಆ ಆ ಆ ಆ
ಅದರಲ್ಲಿ ಮೊದಲಾಗಿ ಓದುವಾಗ ಕಂಡದ್ದು ಹೀಗೆ, ಸ್ವಸ್ತಿ ಸ್ತ್ರೀ ಎನ್ನುವ ಹಾಗೆ ಅದರಲ್ಲಿ ಬರೆದಿದ್ದಾರೆ.
ಆ ಆ ಆ
ಇದರ ಅರ್ಥ ಓದುವವರಿಗೆ ಶುಭದ ಸಂಕೇತ ಎನ್ನುವುದನ್ನ ಅರ್ಥ ಮಾಡಿಕೊಂಡಿದ್ದೇವೆ. ಆದ್ರೆ ಲೇಖನ ಬಂದದ್ದೆಲ್ಲಿಂದ ಕೇಳಬೇಕು.
ಆ ಕೇಳಬೇಕು.
ಸಾಕೇತಪುರ ಧರೆಯಲ್ಲಿಯೇ ಖ್ಯಾತಿಯನ್ನು ಪಡೆದಂತಹ ನಾಡು ಅದುವೇ ಅಯೋಧ್ಯ ನಗರ.
ಆ ಆ ಸೂರ್ಯವಂಶ.
ಸತ್ಯ.
ಆ ಆ
ಅಲ್ಲಿಯ ಅಧಿಕಾರಿ ಶ್ರೀರಾಮಚಂದ್ರ ಲೇಖನವನ್ನು ಕಳುಹಿದ್ದಾನೆ.
ಆ
ಅಶ್ವಮೇಧ ಯಾಗವನ್ನು ಕೈಗೊಂಡಿದ್ದಾನೆ. ಅಶ್ವಮೇಧ ಯಾಗವನ್ನು ಕೈಗೊಳ್ಳುವುದಕ್ಕೆ ಬಲವಾದ ಕಾರಣವುಂಟು.
ಹಾ ಯಾವ ರೀತಿಯಲ್ಲಿ?
ರಾವಣಾದಿ ಖಳರನ್ನು ಕೊಂದ ಕಾರಣಕ್ಕಾಗಿ ತನ್ನ ಪಾಲಿಗೆ ಬ್ರಹ್ಮಹತ್ಯೆ ಎನ್ನುವಂತ ದೋಷ ಅಂಟಿಕೊಂಡಿದೆ ಎನ್ನುವ ಸಲುವಾಗಿ ಅಶ್ವಮೇಧ ಯಾಗವನ್ನು ಕೈಗೊಂಡಿದ್ದಾನೆ.
ಹಾ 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 ಸರಿ.
ಇದರ ನಿಬಂಧನೆ ಹೇಗಂತ ಕೇಳಿದ್ರೆ, ಯಾಗವನ್ನು ಪೂಜಿಸಿ ಎಲೆಗೆ ಬಿಡುವುದು.
ಹಾ
ಆ ಅಶ್ವ ಯಾವ ನಾಡಿಗೆ ಹೋಗ್ತದೋ ಆ ನಾಡಿನವರು ಬಲ ಇದ್ದದ್ದೇ ಹೌದಾದ್ರೆ ಅದನ್ನ ಕಟ್ಟಿ ಕಾದಾಟವನ್ನು ಕೊಡಬೇಕು.
ಹಾ ಹಾ ಹಾ
ಬಲಹೀನರಾದ್ರೆ ಕಪ್ಪ ಕಾಣಿಕೆಯನ್ನು ಕೊಟ್ಟು ಪದಾರ್ಥವನ್ನು ಸೇರಬೇಕಣ್ಣ.
ತಂತಿ ಪರಿಗಳು ತಂತಿ ಪರಿಗಳು ಬರದಿಯ ಲೇಖನ ವಾಚಿಸುವಂತ ವೇಳೆಯಲ್ಲಿ ರೋಮ ರೋಮಗಳಲ್ಲಿ ಸಿಟ್ಟನ್ನು ಉದ್ರೇಕಗೊಳ್ತಾ ಇದೆ.
ಆಗದೆ ಇರ್ತದೆ ಕೇಳುವುದು.
ಬರದದ್ದೇನು?
ರಾಮ
ಚತುರ್ದಶ ಭುವನರಿಗೆ ಇರುವಂತ ವೀರರಿಗೆ ಪಂತಾಹ್ವಾನ ಕೊಟ್ಟಿದ್ದಾರೆ.
ಸತ್ಯ.
ಯಾವ ರೀತಿಯಲ್ಲಿ ಬಂದಂತ ಅಶ್ವವನ್ನು ಕಟ್ಟಿ ಕಾದಾಡಬೇಕು, ಬಲಹೀನರಾದವರು ಶರಣಾಗಬೇಕು.
ಕಟ್ಟಬೇಕು. ಕಪ್ಪ ಕಾಣಿಕೆಯನ್ನು ಕೊಟ್ಟು ಪದಾರ್ಥವನ್ನು ಕಟ್ಟಿಕೊಳ್ಳಬೇಕು.
ನನಗಿಷ್ಟು ಬರೆದ್ರೆ ಮಾತ್ರ ಬೇಸರಲ್ಲ, ಕೊನೆಗೆ ಯಾರು ದೇವರು?
ಇದು ಮಾತ್ರವೇ ಲೇಖನದ ಕೊನೆಗೆ ಬರೆದಿದ್ದಾರೆ, ರಾಮನ ದೇವರು ಎನ್ನುವ ಹಾಗೆ ನಾವು ಒಪ್ಪಿಕೊಳ್ಳಬೇಕಂತೆ.
ಎಂತಮ್ಮ? ಓಹೋ.
ನಾವು ಒಪ್ಪಿಕೊಳ್ಳೋದಕ್ಕೆ ಸಾಧ್ಯ ಉಂಟ ಕೇಳುವುದು. ಹರನೋರ್ವನು ನಮಗೆ ದೇವರು.
ನಮ್ಮ ತಾಯಿ ಕೂಡ ನಮ್ಮನ್ನು ಗಂಡು ಮಕ್ಕಳಂತ ಹೆತ್ತಿರುವುದು ತಾನೆ.
ಹಾ.
ನಾವೇನು ಷಂಡರಲ್ಲ.
ಅಲ್ಲವೇ ಅಲ್ಲ.
ತೋಳ್ಬಲ ಉಂಟು ನಾವು.
ನಿಜ.
ಚಾತುರ್ಯ ಕೋರರು ನಾವು. ಅಲ್ವಾ?
ಆದ್ರೆ ಹರ ನಮಗೆ ಭಾವನಾಗಿಯೂ ದೇವನಾಗಿಯೂ ನಮ್ಮ ಮನೆಯಲ್ಲಿದ್ದಾನೆ.
ಅವನ ಬಗ್ಗೆ ಅವನು ಬರ್ಕೊಳ್ಳುವುದಾ?
ಹೌದೌದು.
ನಾನೇ ದೇವ ಎಂಬುದಾಗಿ.
ಅದಾಗುವುದಿಲ್ಲ. ದೇವರ ಭಾವನಾಗಿಯೂ ನಮ್ಮ ಮನೆಯಲ್ಲಿದ್ದಾನೆ. ದೇವರನ್ನು ಕಾಣುವುದಕ್ಕಾಗಿ ದೇವವನ್ನು ಸೇರಬೇಕು. ಅಲ್ಲ, ದೇವರ ಧ್ಯಾನವನ್ನು ಮಾಡಬೇಕು. ನಮ್ಮದ್ದು ಹಾಗಲ್ಲ. ಒಂದೇ ಒಂದು ಕರೆ ಕೊಟ್ಟರೆ ನಮ್ಮ ಭಾವ ದೇವರಾಗಿ ಬರ್ತಾನೆ.
ಆದ್ರೆ ಒಂದು ಈಗಾಗಲೇ ಸೇನೆ ಮುಂಬತ್ತಿ ಬರ್ತದೆ ಅಲ್ವಾ?
ಎಂತದನ್ನ?
ಹೋಗಿ ಅವರ ಎದೆಯನ್ನು ಮೆಟ್ಟುತ್ತಾ ಇದೆ. ಆದರೆ ಏನ್ ಮಾಡೋಣ ಹೇಳು?
ಏನಣ್ಣ?
ಅಪ್ಪನ ಮಾತನ್ನು ಕೇಳಿ ನಾವು ಯಾವ ಸ್ಥಳಕ್ಕೂ ಕಾಲಿಟ್ಟವರಲ್ಲ.
ಖಂಡಿತವಾಗಿ.
ಯಾರ ಜೊತೆಗೆ ಹೊಡೆದಾಟ ಮಾಡುವವರಲ್ಲ.
ಇಲ್ಲವೇ ಇಲ್ಲ.
ಈ ಜ್ಯೋತಿರ್ಮೇಧಕ್ಕೆ ಒಬ್ರು ಯಜಮಾನ ಇದ್ದಾರೆ ತಾನೆ?
ಸತ್ಯ.
ಅಲ್ವಾ? ಅವರ ಒಂದು ಮಾತು ಕೇಳಿ ನಾವಿಬ್ರು ಹೋಗುವ ತೀರ್ಮಾನ ಮಾಡೋಣ.